ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಏನು ಚಿತ್ರನಟಿ ನಯನ ದಲಿತ ಸಮುದಾಯಕ್ಕೆ ಬಳಸಿರ್ತಕ್ಕಂಥ ಹೊಲಸು ಹೊಲಗೇರಿ ಅಂತಕ್ಕಂಥ ಪದವನ್ನ, ಇದನ್ನ ಖಂಡಿಸಿ ರಾಜ್ಯಾದ್ಯಂತ ಏನು ದಲಿತ ಸೇನೆ ಪ್ರತಿಭಟನೆ ಹಾಗೂ ಠಾಣೆಗಳಲ್ಲಿ ದೂರು ಕೂಡ ಸಲ್ಲಿಸಿರುತ್ತಾರೆ. ಇವತ್ತು ಸಿಂದಗಿ ನಗರದಲ್ಲಿ ದಲಿತ ಸೇನೆ ಎಲ್ಲ ಸಮ್ಮುಖದಲ್ಲಿ ಪೊಲೀಸ್ ಠಾಣೆಗೆ ನಾವು ದೂರನ್ನ ಸಲ್ಲಿಸಿದ್ದೇವೆ. ಆಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರು ಮೈಸೂರಿಗೆ ಈ ಒಂದು ಕೇಸ್ನ ವಿಚಾರಣೆಯನ್ನ ಮೈಸೂರು ನಗರ ಠಾಣೆಗೆ ವರ್ಗಾಯಿಸಿದ್ದಾರೆ. ಇವತ್ತಿನ ದಿವಸ ಎಲ್ಲರೂ ಕೂಡ ನಾವು ಆಗಮಿಸಿ ಸೂಕ್ತವಾದ ಕ್ರಮವನ್ನ ಅವರ ಮೇಲೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ಮಾಡಿದ್ದೇವೆ. 14ನೇ ತಾರೀಕು ನಾವು ಬೆಂಗಳೂರಿನ ಚಲನಚಿತ್ರ ವಾಣಿಜ್ಯ ಮಂಡಳಿಗೂ ಕೂಡ ನಾವು ದೂರನ್ನ ಸಲ್ಲಿಸಿದ್ದೇವೆ. ವಾಣಿಜ್ಯ ಮಂಡಳಿಯ ಕಾರ್ಯದರ್ಶಿಗಳು ಅವರ ಮೇಲೆ ನಾವು ಆಕ್ಷನ್ ಮಾಡ್ತೀವಿ, ಒಂದು 10 ದಿವಸ ಕಾಲಾವಕಾಶ ಕೇಳಿದ್ದಾರೆ. ಅದನ್ನು ನಾವು ಬಿಡೋದಿಲ್ಲ. ಈ ನಯನ ಅಂತಕ್ಕಂಥ ಈ ದರ್ಪದ ಹೆಣ್ಣು, ಇವಳ ಸೊಕ್ಕನ್ನ ಅಡಗಿಸ್ತಕ್ಕಂಥ ಕೆಲಸವನ್ನ ಈ ದಲಿತ ಸೇನೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಬೆಳಿಗ್ಗೆ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಅವಳಿಗೆ ಫೋನ್ ಮಾಡಿದಾಗ, ನೀನು ಹತ್ತಿರದ ಯಾವ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಪ್ಪ, ನನ್ ಕಾಲ್ ಮಾಡಬೇಡ ಅಂತಕ್ಕಂಥ ದರ್ಪ, ಇವಳ ದರ್ಪದಿಂದ ಮಾತನಾಡತಕ್ಕಂಥ ವಿಡಿಯೋನು ಕೂಡ ಆಡಿಯೋನು ಕೂಡ ನಮ್ಮ ಹತ್ರ ಇದೆ. ಇವಳ ಸೊಕ್ಕು ಇನ್ನೂ ಕೂಡ ಮುಗುದಿಲ್ಲ ಅಂತಕ್ಕಂಥದ್ದನ್ನ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಈ ದೇಶದ ಸಂವಿಧಾನದಲ್ಲಿ ಪರಿಚ್ಛೇದ 19 ಏನು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ, ಅದನ್ನ ಯಾವ ರೀತಿ ಬಳಕೆ ಮಾಡ್ಬೇಕಂತಕ್ಕಂಥ ಸಾಮಾನ್ಯ ಪರಿಜ್ಞಾನವೂ ಕೂಡ ಇರ್ತಕ್ಕಂಥ ಈ ಒಂದು ಹೆಣ್ಣು ಕುಲಕ್ಕೆ ಈಕಿ ಮಾಡಿರ್ತಕ್ಕಂಥ ಅವಮಾನವನ್ನ ನಾವು ದಲಿತ ಸೇನೆಯವರು ಉಗ್ರವಾಗಿ ಖಂಡಿಸುತ್ತಾ ಇವಳ ಮೇಲೆ ಕ್ರಮ ಆಗಬೇಕು, ಕ್ರಮ ಆಗುತ್ತಾ ನಾವು ಬಿಡುವುದಿಲ್ಲ. ಮತ್ತು ಠಾಣೆ ಏನು ನಮಗೆ ಪೊಲೀಸರು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದ್ 4 ದಿನ ನೋಡ್ತೀವಿ, ಆಕ್ಷನ್ ಆಗಲಿಲ್ಲ ಅಂದ್ರ ನಾವು ಪ್ರತಿಭಟನೆ ಇಳಿತೀವಿ, ಬೀದಿಗೆ ಪ್ರತಿಭಟನೆ ಕೂತ್ಕೊಂಡು ಅರೆಸ್ಟ್ ಆಗುವವರೆಗೂ ಕೂಡ ನಾವು ಬಿಡೋಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ತಮಗೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನಮಸ್ಕಾರವನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.